ನಾವೇ ಪ್ರಾಡಕ್ಟ್ ರೆಡಿ ಮಾಡಿರೋ ಸರ್. ಇದೆಲ್ಲ ಜೀರೋ ವೇಸ್ಟು, ಯಾವುದು ಪ್ಲಾಸ್ಟಿಕ್ ಬಳಸಲ್ಲ, ಮತ್ತು ನಿಮ್ಮ ಜ್ಯೂಸ್ಗೆಲ್ಲ ನೀರು ಬಳಸಲ್ಲ, ಏನು ಬಳಸಲ್ಲ, ಫುಲ್ ಹೈಜೀನಾಗಿ ಕೊಡ್ತೀವಿ ಸರ್.
ಸೊ ಓಕೆ, ಸೊ ಇನ್ನೊಂದು ನಮ್ಮ ದೇಶೀಯ ಸ್ಟಾಲ್ಗೆ ಬಂದಿದ್ದೀವಿ. ಸೊ ಏನ್ ಪ್ರಾಡಕ್ಟ್ ಇದು ಅಂತ ಅವ್ರನ್ನೇ ಕೇಳೋಣ. ಸರ್, ಏನ್ ಪ್ರಾಡಕ್ಟ್ ಇದು ಮತ್ತೆ ಏನಕ್ಕೆ ಯೂಸ್ ಆಗ್ತದೆ ಇದೆಲ್ಲ?
ನಮಸ್ತೆ. ಆ್ಯಕ್ಚುಲಿ ಇದು ಮೇಕ್ ಇನ್ ಇಂಡಿಯಾ ಹೇಳುವ ಕಾನ್ಸೆಪ್ಟಲ್ಲಿ ನಮ್ಮ ರಾಮ ಮಂದಿರ ಏನು ನಿರ್ಮಾಣ ಆಯಿತು, ಆ ದಿನ ಈ ಒಂದು ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆ ಹೇಳುವಂಥ ಒಂದು ಸ್ಕೀಮನ್ನು ಅನೌನ್ಸ್ ಮಾಡಿದ್ರು. ಸೊ ಇದರಲ್ಲಿ ಏನಾಗುತ್ತೆ ಅಂತಂದರೆ, ಮನೆ ಮೇಲೆ ಸೋಲಾರ್ ಪ್ಯಾನಲನ್ನು ಹಾಕ್ಕೊಂಡು ಅವರಿಗೆ ಬೇಕಾದಂತಹ ವಿದ್ಯುತ್ತನ್ನು ಅವರೇ ಉತ್ಪಾದನೆ ಮಾಡ್ಕೊಳ್ಬೋದು. ಹಾಗಾಗಿ ಒಂದು ಬಲಿಷ್ಠ ಭಾರತದ ನಿರ್ಮಾಣ, ಒಂದು ಬಲಿಷ್ಠ ಇಂಧನವನ್ನು ಮನೆಯಲ್ಲೇ ನಿರ್ಮಾಣ ಮಾಡಿದಾಗ ಅದು ಸಾಧ್ಯ ಆಗತ್ತೆ ಹೇಳುವ ಒಂದು ದೃಷ್ಟಿಯಿಂದ ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟಲ್ಲಿ ಈ ಸ್ಕೀಮನ್ನು ಅನೌನ್ಸ್ ಮಾಡಿದ್ದಾರೆ. ಇಲ್ಲಿ ನಾವು ಇಟ್ಟಿರ್ತಕ್ಕಂಥ ಈ ಪ್ಯಾನಲ್ ಎಲ್ಲ ಏನಿದೆ, ಇದೆಲ್ಲ ಮೇಕ್ ಇನ್ ಇಂಡಿಯಾ ಬಿ ಅಂದರೆ ಭಾರತದಲ್ಲೇ ಅದು ನಿರ್ಮಾಣ ಆಗ್ತಕ್ಕಂಥ ಪ್ಯಾನಲ್ಗಳು. ಹಾಗಾಗಿ ಎಲ್ಲ ನಮ್ಮ ದೇಶೀಯ ಪ್ರಾಡಕ್ಟ್ಗಳನ್ನು ಬಳಸಿ ಈ ಒಂದು ಪ್ರಾಜೆಕ್ಟನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಇದು ಪ್ರತಿ ಮನೆಗೆ ಐಡಿಯಲ್ ಆಗಿ ಒಂದು ತ್ರೀ ಕಿಲೋ ವ್ಯಾಟನ್ನು ಹಾಕ್ಕೊಳ್ಬೋದು. ತ್ರೀ ಕಿಲೋ ವ್ಯಾಟ್ ಹಾಕ್ಕೊಳ್ಳಿದ್ರೆ ಸುಮಾರು ಮುನ್ನೂರ ಐವತ್ತು ಯೂನಿಟ್ ವಿದ್ಯುತ್ ಉತ್ಪಾದನೆ ಆಗುತ್ತೆ. ತ್ರೀ ಕಿಲೋ ವ್ಯಾಟಿಗೆ ಸುಮಾರು ಎಪ್ಪತ್ತೆಂಟು ಸಾವಿರ ರೂಪಾಯಿ ಸಬ್ಸಿಡಿ ಬರುತ್ತೆ.
ಸೊ ಸರ್ ಹೇಳೋ ಪ್ರಕಾರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೇಕ್ ಇನ್ ಇಂಡಿಯಾ ಅಥವಾ ಮೇಡ್ ಇನ್ ಇಂಡಿಯಾ ಅಂತ ಕಾನ್ಸೆಪ್ಟ್ ಏನ್ ಸ್ಟಾರ್ಟ್ ಮಾಡ್ತಾರೆ ಪ್ರಧಾನಮಂತ್ರಿ ಅವರು. ಅಂದ್ರೆ ಆತ್ಮನಿರ್ಭರ್ ಭಾರತ, ಅಂದ್ರೆ ಭಾರತ ಪ್ರಾಡಕ್ಟ್ಸ್ನೇ ಯೂಸ್ ಮಾಡಬೇಕು ಮತ್ತೆ ಅವಕ್ಕೆ ಉತ್ತೇಜನ ನೀಡೋ ಸಲುವಾಗಿ ಈ ಮಿಷಿನ್ ಒಂದು ಸ್ಟಾರ್ಟ್ ಮಾಡಿರ್ತಾರೆ. ಸೊ ಅದಕ್ಕೋಸ್ಕರ ಇದು ಸೋಲಾರ್ ಕೂಡ ಅದೇ ಕಾನ್ಸೆಪ್ಟ್ ಅಲ್ಲಿ ಬರುತ್ತೆ. ಸೊ ಇದನ್ನ ಮನೇಲೆ ಅಡಾಪ್ಟ್ ಮಾಡ್ಬೇಕಾ ಸರ್? ಇದು ನೀವು ನೀವೇ ಅಡಾಪ್ಟ್ ಮಾಡ್ತೀರಾ ಮತ್ತೆ ಯಾವ ತರ ಕಾಂಟ್ಯಾಕ್ಟ್ ಮಾಡ್ಬೇಕು?
ಹೌದು ಹೌದು ಇದು ಇದು ಎಂಡ್ ಟು ಎಂಡ್ ಅಂದ್ರೆ ನಾವು ರಿಜಿಸ್ಟ್ರೇಷನ್ ಕೂಡ ನಾವೇ ಮಾಡಿಸಿ ಎಂಡ್ ಟು ಎಂಡ್ ವರೆಗೆ ನಾವೇ ಮಾಡ್ಕೊಡ್ತೀವಿ. ಅಂದ್ರೆ ಬೆಸ್ಕಾಮ್ ಅವ್ರು ಇರ್ಬೋದು, ಮೆಸ್ಕಾಮ್ ಅವ್ರು ಇರ್ಬೋದು, ಅವ್ರನ್ನ ಕರ್ಕೊಬಂದು ಸಿಂಕ್ರನೈಸೇಷನ್ ಮಾಡಿಸುವವರೆಗಿನ ಎಲ್ಲ ವ್ಯವಸ್ಥೆಯನ್ನು ನಾವೇ ಮಾಡ್ಕೊಡ್ತೀವಿ ಇದಕ್ಕೆ.
ಸೊ ಜನ ಯಾವ ತರ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ?
ಆ, ನಮ್ದು ಟೋಲ್ ಫ್ರೀ ನಂಬರ್ ಇದೆ, ಆ, ಮತ್ತೆ ನಮ್ಮ ಮೊಬೈಲ್ ನಂಬರ್ ಕೂಡ ಇಲ್ಲಿ ಹಾಕಿದ್ದೀವಿ. ಮತ್ತೆ ಚಿತ್ರದುರ್ಗದಲ್ಲೇ ನಮ್ಮದು ಲೋಕಲಿ ಬ್ರಾಂಚ್ ಆಫೀಸ್ ಇದೆ. ವಿ ಪಿ ಎಕ್ಸ್ಟೆನ್ಷನಲ್ಲಿ ನಮ್ಮ ಲೋಕಲ್ ಬ್ರಾಂಚ್ ಆಫೀಸ್ ಇದೆ. ಸುಮಾರು ಮೂವತ್ತು ವರ್ಷಗಳಿಂದ ನಾವು ಚಿತ್ರದುರ್ಗದಲ್ಲೇ ಇದ್ದೀವಿ. ಹಾಗಾಗಿ ಇಲ್ಲಿ ಲಕ್ಷಾಂತರ ಮನೆಗಳಿಗೆ ನಾವು ಹೋಮ್ ಲೈಟಿಂಗ್ಗಳನ್ನು ಕೂಡ ಹಾಕಿದ್ದೀವಿ. ಇಲ್ಲಿ ಒಳ್ಳೆ ರೆಸ್ಪಾನ್ಸ್ ಇದೆ. ಸುಮಾರು ಒಂದು ಮುನ್ನೂರು ನಾನ್ನೂರು ಎನ್ಕ್ವೈರೀಸ್ಗಳು ಆ್ಯಕ್ಚುಲಿ ಈ ಸ್ಟಾಲಲ್ಲಿ ಈಗ ಎರಡು ಮೂರು ದಿವಸದಲ್ಲಿ ಬಂದಿದೆ. ತುಂಬ ರೆಸ್ಪಾನ್ಸ್ ಇದೆ ಈ ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆಗೆ.
ಸೊ ದೇಶೀಯ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ ಮತ್ತೆ ನಮ್ಮ ದೇಶದ ಎಂಪ್ಲಾಯ್ಮೆಂಟ್ ಆಗಿರ್ಬೋದು ಮತ್ತೆ ಎಕನಾಮಿಕ್ ಕೂಡ ಕಂಡೀಷನ್ ಕೂಡ ಜಾಸ್ತಿ ಮಾಡೋಣ ಅಂತ ಕೇಳ್ತಾ ಇವರಿಗೆ ಶುಭ ಹಾರೈಕೆ ಮಾಡೋಣ. Sir, thank you sir, thank you so much. So ನಮ್ಮ ಮುಂದಿನ ಸ್ಟಾಲ್ ಬಂದು ಜಿ ಎಂ ಆಗ್ರೋ. ಇದು ಕೂಡ ನಮ್ಮ ದೇಶೀಯ ಪ್ರಾಡಕ್ಟ್ ಆಗಿದೆ. ಅಂದ್ರೆ ಈಗ ಕೊಕ್ಕೋ ಕೋಲಾ ಮತ್ತೆ ಥಮ್ಸ್ ಅಪ್ ಆ ಥರ ವಿದೇಶಿ ಬ್ರ್ಯಾಂಡ್ಗಳ ಮಧ್ಯ ಈ ಥರದ ಬ್ರ್ಯಾಂಡ್ಗಳನ್ನ ನಾವು ಉತ್ತೇಜನ ನೀಡಬೇಕನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಸರ್, ಏನು ಪ್ರಾಡಕ್ಟ್ ಇದು, ಇದನ್ನ ಯಾಕೆ ನಾವು ಯೂಸ್ ಮಾಡಬೇಕು?
ಇದು ಏನಕ್ಕೆ ಯೂಸ್ ಮಾಡಬೇಕು ಅಂದರೆ, ಇದು ನಮ್ಮ ಕರ್ನಾಟಕದ್ದು, ದಾವಣಗೆರೆದು ಲೋಕಲ್ಲು. ಮತ್ತು ಇದು ಯೂಸ್ ಮಾಡೋದ್ರಿಂದ ಉದ್ಯೋಗಾವಕಾಶಗಳು ಸಿಗ್ತಾ ಇರ್ತವೆ ನಮ್ಮಲ್ಲಿ. ಅತಿ ಈಗ ಹಳ್ಳೀಲಿ ಎಷ್ಟೋ ಜನಗಳಿಗೆ ಇಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತಾ ಇದೆ, ಇಲ್ಲಿ ಉತ್ಪಾದನೆ ಆಗ್ತಾ ಇದೆ ಅಂತ ಎಷ್ಟೋ ಜನಗಳಿಗೆ ಗೊತ್ತಿರಲ್ಲ. ಇದು ಬಂದು ಸುಮಾರು ಎಲ್ಲ ಔಟ್ಸೈಡಿಂದ ಬರೋದ್ರಿಂದ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಏನಂದರೆ ಈ ಪ್ರಾಡಕ್ಟ್ ಬಗ್ಗೆ ಇಲ್ಲೇ ಇದೆ ಎಂಬುದು ಎಷ್ಟೋ ಜನಗಳಿಗೆ ಗೊತ್ತಿಲ್ಲ. ಅದರಿಂದ ಈ ಥರ ಸ್ಟಾಲ್ಗಳು ಮಾಡ್ತಾ ಇರೋದ್ರಿಂದ ಸ್ವದೇಶಿ ವಸ್ತುಗಳನ್ನ ಬಳಸಿ ಅಂತ ಹೇಳ್ಬೋದು.
ಸೊ ಇವ್ರು ಹೇಳ್ತಿರೋದು ಏನಪ್ಪಾ ಅಂದ್ರೆ, ಈ ವಸ್ತುನ ಯೂಸ್ ಮಾಡೋದ್ರಿಂದ ಒಂದು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗುತ್ತೆ, ಮತ್ತೆ ನಮ್ಮ ರಾಜ್ಯದ ಎಕನಾಮಿ ಕೂಡ ಡೆವಲಪ್ ಆಗುತ್ತೆ, ಮತ್ತೆ ಅದೇ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಅನ್ನೋದು ಆಗುತ್ತೆ. ಸರ್, ಇದ್ರದ್ದು ಮ್ಯಾನುಫ್ಯಾಕ್ಚರ್ ಎಲ್ಲ ಎಲ್ಲಂದ್ರಿ?
ಸರ್, ದಾವಣಗೆರೆ ಹರಿಹರದಲ್ಲಿ ಬೆಳವಾಡಿ ಅಂತ ಇದೆ, ಅಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತದೆ.
ಸೊ ಇದು ಕರ್ನಾಟಕ, ಆಲ್ ಓವರ್ ಕರ್ನಾಟಕ ನಿಮ್ಮ ಪ್ರಾಡಕ್ಟ್ ಸೇಲ್ ಆಗುತ್ತಾ?
ಸರ್, ಇಲ್ಲ ಸರ್, ಒಂದು ಏಳೆಂಟು ಔಟ್ ಆಫ್ ಸ್ಟೇಟ್ ಎಲ್ಲ ಕೊಡ್ತಾ ಇದ್ದೀವಿ ಸರ್. ಔಟ್ ಆಫ್ ಸ್ಟೇಟ್ ಎಲ್ಲ ಕೊಡ್ತಾ ಇದ್ದೀವಿ. ಒಂದು ಏಳೆಂಟು ರಾಜ್ಯದಲ್ಲಿ ಈಗ ಹೋಗ್ತಾ ಇದೆ.
ಸೊ ನೋಡಿ, ಈ ಥರ ನಮ್ಮ ದೇಶೀಯ ಪ್ರಾಡಕ್ಟ್ಸ್ ಯೂಸ್ ಮಾಡೋದ್ರಿಂದ ಒಂದು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗುತ್ತೆ ಅಂತ ಹೇಳಿದೆ. ಸೊ ಅದೇ ರೀತಿ ಈ ಪ್ರಾಡಕ್ಟ್ ಕೂಡ ಸಪೋರ್ಟ್ ಮಾಡಿ, ಬೇರೆ ಥಮ್ಸಪ್ಪು, ಕೊಕ್ಕೋ ಕೋಲನ್ನೆಲ್ಲ ಬಿಟ್ಟು ನಮ್ಮ ದೇಶದ ನಮ್ಮ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ ಅಂತ ಕೇಳ್ತಿದ್ದೀನಿ. ಸರ್, ಆಲ್ the best ನಿಮ್ಮ ಪ್ರಾಡಕ್ಟ್ಗೆ. ಮುಂದಿನ ವಿಡಿಯೋ ಮುಂದಿನ ಸ್ಟಾಲ್ಗೆ ಬಂದಿದ್ವಿ, ಅದು ಅಮೃತ್ ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್ ಅಂತ. ಇದು ನಮ್ಮ ದೇಶೀಯ ಕಂಪನಿ ಆಗಿದೆ, ಆರ್ಗಾನಿಕ್ಸ್. ಸೊ ಇದರಿಂದ ಏನು ಯೂಸ್ಫುಲ್ ಆಗಿದೆ ಮತ್ತು ಇದನ್ನ ಯಾಕೆ ಈ ಬ್ರ್ಯಾಂಡ್ನ ನಾವು ಯೂಸ್ ಮಾಡ್ಬೇಕನ್ನೋದನ್ನ ಅವ್ರ ಅಂಗಡಿ ಓನರ್ ಮೂಲಕನೇ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ ಸರ್. ಸರ್, ನಿಮ್ಮ ಪ್ರಾಡಕ್ಟ್ ಏನಕ್ಕೆ ಯೂಸ್ ಮಾಡಬೇಕು ಮತ್ತೆ ಯಾವ ರೀತಿಯಾಗಿ ನಿಮ್ಮ ಪ್ರಾಡಕ್ಟ್ ತುಂಬಾನೇ ಹೆಲ್ಪ್ಫುಲ್ ಆಗಿದೆ ರೈತರಿಗೆ ಅಂತ ಹೇಳಕ್ಕೆ ಇಷ್ಟ?
ಸರ್ ನಮಸ್ತೆ, ನಮ್ಮ ಹೆಸರು ಜಗದೀಶ್ ಅಂತ ಹೇಳ್ಬಿಟ್ಟು ನಾವು ಅಮೃತ್ ಆರ್ಗಾನಿಕ್ ಫರ್ಟ್ ಅಮೃತ್ ಆರ್ಗಾನಿಕ್ ಫರ್ಟಿಲೈಸರ್ ಅಂತ ಹೇಳ್ಬಿಟ್ಟು ಮಲ್ಲಾಡಿಹಳ್ಳಿ ಸರ್, ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಡಿಸ್ಟ್ರಿಕ್ಟ್, ಮಲ್ಲಾಡಿಹಳ್ಳಿಯಲ್ಲಿ ನಾ ಕಂಪ್ನಿಯಲ್ಲಿ ಮಾರ್ಕೆಟಿಂಗ್ ಆಫೀಸರಾಗಿ ವರ್ಕ್ ಮಾಡ್ತಾ ಇದ್ದೀನಿ ಸರ್. ನಮ್ಮ ಕಂಪ್ನಿಯಲ್ಲಿ ಓವರ್ ಆಲ್ ಎಲ್ಲ ಸೇರಿಬಿಟ್ಟು ಸಾವಯವ ಗೊಬ್ಬರ ಸರ್. ನಮ್ಮದು ಕೆಮಿಕಲ್ ಇರಲ್ಲ, ಎಲ್ಲ ಸಾವಯವ ಗೊಬ್ಬರ ಇರುತ್ತೆ. ನಮ್ಮದಲ್ಲಿ ಕ್ರಾಪ್ ವೈಸು ಗೊಬ್ಬರಗಳು ಮಾಡಿದ್ದೀವಿ. ಅಡಿಕೆಗೆ ಸಪ್ರೇಟು, ಈರುಳ್ಳಿಗೆ ಸಪ್ರೇಟು, ಮೆಕ್ಕೆಜೋಳಕ್ಕೆ ಸಪ್ರೇಟು, ಎಲ್ಲ ಬೆಳೆಗೂ ಸಬ್ ಸಪ್ರೇಟಾಗಿ ಗೊಬ್ಬರ ಮಾಡಿದ್ವಿ ಸರ್. ಇದು ಅಕ್ಷಯ ಅಂತ ಹೇಳ್ಬಿಟ್ಟು ಇದು ಅಡಿಕೆಗೆ ಮೇಜರ್ ಗೊಬ್ಬರ ಸರ್ ಇದು. ಇದರಲ್ಲಿ ಕುರಿ ಗೊಬ್ಬರ, ಕೋಳಿ ಗೊಬ್ಬರ, ದನಿ ಗೊಬ್ಬರ, press mud, ash, sludge, include Trichoderma Pseudomonas add ಆಗಿರುತ್ತೆ. ಅಡಿಕೆಗೆ ಏನ್ ಬೇಕು ಮೇಜರ್ ಆಗಿ ಗೊಬ್ಬರ ಅದನ್ನೆಲ್ಲ ಆ್ಯಡ್ ಮಾಡಿರ್ತೀವಿ. ಇದನ್ನ ಬಿಟ್ಬಿಟ್ಟೆ ಸರ್ ಸೆಕೆಂಡರಿ ಮೈಕ್ರೋನ್ಯೂಟ್ರಿಯೆಂಟ್ ಅಂತ ಹೇಳ್ಬಿಟ್ಟು ಸಿ ಎಮ್ ಎಸ್ ಸರ್ ಇದು. ಸಿ ಎಮ್ ಎಸ್ ಅಂತ ಕ್ಯಾಲ್ಸಿಯಂ, ಮೆಗ್ನೀಸಿಯಂ, ಸಲ್ಫರು, ಆಮೇಲೆ ನೀಮ್ ಪೌಡರ್ ಇರುತ್ತೆ.
ಸೊ ಇವ್ರು ಹೇಳೋ ಪ್ರಕಾರ ಪ್ರತಿಯೊಂದು ಆ, ಅಂದ್ರೆ ಬೆಳೆಗೆ ಪರ್ಟಿಕ್ಯುಲರ್ ಆಗಿ ಒಂದೊಂದು ಫರ್ಟಿಲೈಸರ್ಸ್ ನ ತಯಾರು ಮಾಡ್ತಿದೀವಿ ಅಂತ ಹೇಳ್ತಾ ಇದ್ದಾರೆ. ಸರ್, ಇದು ತಯಾರಾಗೋದೆಲ್ಲ ಇದು ಚಿತ್ರದುರ್ಗ ಡಿಸ್ಟಿಕ್ ಅಲ್ಲಿ.
ಚಿತ್ರದುರ್ಗ ಡಿಸ್ಟ್ರಿಕ್ಟ್, ಹೊಳಲ್ಕೆರೆ ತಾಲೂಕು, ಮಲ್ಲಾಡಿಹಳ್ಳಿಯಲ್ಲಿ.
ಸೊ ಕರ್ನಾಟಕ ಆಲ್ ಓವರ್ ಸಪ್ಲೈ ಇದೆಯಾ ನಿಮ್ಗೆ?
ಆಲ್ ಓವರ್ ಕರ್ನಾಟಕ ಸಪ್ಲೈ ಇದೆ ಸರ್ ನಮ್ದು.
ನೀವು ಇಂಡಿಯಾ ಫುಲ್ ಸಪ್ಲೈ ಮಾಡ್ತೀರಾ ಹಿಂಗೆ Karnataka?
ಇಲ್ಲ, Karnataka all over Karnataka supply ಇದೆ ಸರ್ ನಮ್ಮದು. ಸೊಸೈಟಿ ಸಪ್ಲೈ ಇದೆ ಡೀಲರ್ಸಿಗೆ, ಕೃಷಿ ಇಲಾಖೆ, ರೇಷ್ಮೆ ಇಲಾಖೆ ಎಲ್ಲ ಸೊಸೈಟಿಗಳಲ್ಲೂ ಗೊಬ್ಬರ ಸಿಗುತ್ತೆ. ಮತ್ತು ನಮ್ದು ಎ ಎಮ್ ಸಿ ಇದೆ ಸರ್, ಆರ್ಕಾ ಮೈಕ್ರೋಬಿಯಲ್ ಕನ್ಸರ್ಷಿಯಾ ಅಂತ ಹೇಳ್ಬಿಟ್ಟು. ಈಗ ರೈತರೇನು ಜೀವಾಮೃತ ಮಾಡ್ಕೊಂತಾರಲ್ಲ, ಅದು ಡೈರೆಕ್ಟ್ ನಾವು ಮ- ಕೊಡ್ತೀವಿ sir. I I C A ಇಂದ ರೆಕಮೆಂಡೇಶನ್ ಮಾಡಿಬಿಟ್ಟು ಜೀವಾಮೃತ ನಾವು ಇದಕ್ಕೆ ಸಗಣಿ ಮತ್ತೆ ಗಂಜಾ ಮಿಕ್ಸ್ ಮಾಡಂಗಿಲ್ಲ, ನೀರಿಗೆ ಮಾ ಕೊಟ್ಬಿಟ್ಟು ಗಿಡಕ್ಕೆ ಕೊಡ್ಬೇಕು ಸರ್ ಡೈರೆಕ್ಟ್ ಆಗಿ. ಆ ಥರ ಮಾಲಿಕಲ್ ತಯಾರು ಮಾಡಿ
ಸರ್, ನಿಮ್ಮದು ವೆಬ್ಸೈಟ್ ಇದೆಯಲ್ಲ?
ವೆಬ್ಸೈಟ್ ಇದೆ ಸರ್ ನಮ್ಮದು.
ಸೊ ಹೆಚ್ಚಿನ ಮಾಹಿತಿಗಾಗಿ ಈ ಅಮೃತ್ ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್ ಅವರ ವೆಬ್ಸೈಟ್ಗೆ ಭೇಟಿ ಕೊಡಿ. ಮತ್ತು ಅಲ್ಲಿ ಏನೇನು ಪ್ರಾಡಕ್ಟ್ ಸಿಗ್ತಾವಂತ ಅದರಲ್ಲೆಲ್ಲ ಅಪ್ಡೇಟ್ ಇರುತ್ತೆ. ಅದ್ರ ಮೂಲಕ ನೀವು ಆ ಪ್ರಾಡಕ್ಟ್ನ ಯೂಸ್ ಮಾಡೋಕ್ಕೆ ನಮ್ಮ ದೇಶೀಯ ಪ್ರಾಡಕ್ಟ್ನ ಒಂದು ಸಪೋರ್ಟ್ ಮಾಡಿ ಅಂತ ಈ ವಿಡಿಯೋ ಮೂಲಕ ನಿಮಗೆ ಕೇಳ್ಕೊಂತಿದ್ದೀನಿ. Sir, thanks for explaining sir. Thank you. So ಮತ್ತೊಂದು ಸ್ಟಾಲ್ ಅಂದರೆ ನಮ್ಮ ದೇಶೀಯ ಉತ್ಪನ್ನದ ಮತ್ತೊಂದು ಸ್ಟಾಲ್ ಆದ ಸ್ವದೇಶಿ ಖಾದಿಗೆ ಬಂದಿದ್ದೀವಿ. ನೋಡೋಣ ಇಲ್ಲಿ ಯಾವ ಥರ ಪ್ರಾಡಕ್ಟ್ಸ್ ಇದೆ, ಇದನ್ನ ಬಳಸೋದ್ರಿಂದ ನಮಗೆಲ್ಲ ಏನು ಯೂಸ್ ಆಗುತ್ತೆ ಅಂತ ಅಂಗಡಿ ಮಾಲೀಕರನ್ನ ಕೇಳೋಣ. ಸರ್ ನಮಸ್ಕಾರ.
ನ- ನಮಸ್ತೆ ಸರ್.
ಸರ್, ಏನಕ್ಕೆ ಈ ಪ್ರಾಡಕ್ಟ್ಸ್ ಬಳಸಬೇಕು ಮತ್ತೆ ಯಾವ ಥರ ಯೂಸ್ ಆಗುತ್ತೆ ಜನಗಳಿಗೆ ಜಾಸ್ತಿ?
ಮತ್ತೆ ಇದು ಪ್ಯೂರ್ ಖಾದಿ ಇದೆ ಸರ್, ಖಾದಿ ಐಟಮ್ ಇದೆ. ಖಾದಿ ಖಾದಿ ಇರೋದ್ರಿಂದ ಏನಂದ್ರೆ ನಿಮಗೆ ರೀಸನೇಬಲ್ ರೇಟಲ್ಲೂ ಸಿಗುತ್ತೆ, ಮತ್ತೆ ವರ್ತ್ ಇದೆ, ಮತ್ತೆ ಬಾಡಿ ಹೀಟ್ ಆಗಲ್ಲ, ಆ, ಹೆ- ಮತ್ತೆ ಅಲರ್ಜಿಗಳು ಆಗಲ್ಲ, ಮಿಕ್ಸ್ ಇರಲ್ಲ, ಇದು ಪ್ಯೂರ್ ಕಾಟನ್ ಇರುತ್ತೆ, ಖಾದಿ ಕಾಟನ್ ಇದೆ, ಮತ್ತೆ ಕಡಿಮೆ ಬೆಲೆನಲ್ಲಿ ಸಿಗುತ್ತೆ ಇದು. ಇದೇ ನೀವು ಹೊರಗಡೆ ನಾ ನಾರ್ಮಲ್ ಮಿಕ್ಸ್ ಇರೋ ಐಟಮ್ ಅಲ್ಲಿ ತಗೊಂಡ್ರೆ ನಾನ್ನೂರ ಐನೂರು ರೂಪಾಯಿ ಇದೆ. ಇದು ನಾವು ಬರೀ ಟೂ ಫಿಫ್ಟಿ ಕೊಡ್ತಾ ಇದೀವಿ. ಒನ್ ಪೀಸ್ ಟೂ ಫಿಫ್ಟಿ ಇದೆ ಇದು. ಅಷ್ಟು ಇದು ವರ್ತ್ ಇದೆ.
ಸೊ ಇವ್ರು ಹೇಳೋ ಪ್ರಕಾರ ಈ ಬಟ್ಟೆ ಹಾಕೋದ್ರಿಂದ ನಮ್ಗೆ ಯಾವುದೇ ರೀತಿ ಬಾಡಿಲಿ ಇರಿಟೇಷನ್ ಆಗೋದಾಗಲಿ, ಅಂದರೆ ಕಂಫರ್ಟ್ ಇರುತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸರ್, ಯಾವ ರೇಂಜಲ್ಲಿದೆ ನಿಮ್ಮ ಪ್ರಾಡಕ್ಟ್ಸ್ ಎಲ್ಲ?
ನಂದು ಸ್ಟಾರ್ಟಿಂಗ್ ಟೂ ಫಿಫ್ಟಿಯಿಂದ ಹಿಡಿದು ಫೈವ್ ಹಂಡ್ರೆಡ್ ತನಕ ಇದೆ ಸರ್. ನಾ
ಸೊ ನೀವು ಆನ್ಲೈನ್ನಲ್ಲಿ ಏನಾದರೂ ಟ್ರಾನ್ಸ್ಫರ್ ಮಾಡ್ತೀರಾ ಅಂದರೆ ಕರ್ನಾಟಕ ಆಲ್ ಓವರ್ ಬಿಸ್ನೆಸ್ ಇದೆಯಾ, ಯಾವ ಥರ ಎಲ್ಲಿ ತಯಾರಾಗುತ್ತೆ ಈ ಪ್ರಾಡಕ್ಟ್?
ಇ- ಇದು ನಮ್ದು ಬೆಳಗಾಂ ಇದೆ ಸರ್, ಮ್ಯಾನುಫ್ಯಾಕ್ಚರ್ ಬೆಳಗಾಂ ಇದೆ ನಮ್ದು. ಆನ್ಲೈನ್ ಅಂದ್ರೆ ಸರ್ವಿಸ್ ಕೊಡ್ತಾ ಇದ್ದೀನಿ, ಬೇಕು ಅಂದವರಿಗೆ ಕಳಿಸ್ಕೊಡ್ತಾ ಇದ್ದೀನಿ. ಹ್ಮ್.
ಸೊ ಇನ್ನೊಂದು ದೇಶೀಯ ಪ್ರಾಡಕ್ಟ್ ಮುಂದೆ ನಾವು ಬಂದಿದ್ದೀವಿ. ಈ ಸ್ಟಾಲ್ ಹೆಸರು ಅವ್ರನ್ನೇ ಕೇಳ್ಬಿಡೋಣ. ಸರ್, ಏನು ಪ್ರಾಡಕ್ಟ್ ಇದು, ಯಾವ ಥರ ಯೂಸ್ ಮಾಡಬೇಕು, ಏನಕ್ಕೆಲ್ಲ ಯೂಸ್ ಆಗುತ್ತೆ ಇದು?
ಸರ್, ಆಕ್ಚುಲಿ ನಮ್ಮ ಪ್ರಾಡಕ್ಟ್ ಬಂದ್ಬಿಟ್ಟು ಎಲ್ಲ ಮ್ಯಾನುಫ್ಯಾಕ್ಚರ್ ಆಗೋದು ಒಂದು ಫ್ರೂಟ್ ಇಂದ. ಆ ಫ್ರೂಟ್ ಹೆಸರು ಬಂದ್ಬಿಟ್ಟು ಸಿ ಬಕ್ತಾನ್ ಅಂತ. ಅದನ್ನ ಅಲ್ಲಿನ ಲೋಕಲ್ ಜನರು ಏನ್ ಕರೀತಾರೆ ಅಂದ್ರೆ ಸಂಜೀವಿನಿ ಬೂಟಿ ಅಂತ ಕರೀತಾರೆ, ಬ್ರಹ್ಮಫಲ್ ಅಂತ ಸಹ ಕರೀತಾರೆ. ಇದು ಬೆಳೆಯುವಂತದ್ದು ನಮ್ಮ ಲೇ ಲಡಾಖ್, ನಮ್ಮ ಹಿಮಾಲಯನ್ ರೀಜನ್ಸ್ ಅಲ್ಲಿ. ಆ ಫ್ರೂಟ್ ಕೂಡ ನೀವು ಇಲ್ಲಿ ನೋಡ್ಬೋದು, ಇದೇ ಫ್ರೂಟ್. ಇದು ರೆಪ್ರೆಸೆಂಟೇಷನ್ ನಾವು ತಂದಿರುವಂತದ್ದು. ಈ ಹಣ್ಣಿನ ಸ್ಪೆಷಾಲಿಟಿ ಏನಂದ್ರೆ ನಮ್ಮ ದೇಹಕ್ಕೆ ಬೇಕಿರುವ ಕಂಪ್ಲೀಟ್ ಪೌಷ್ಟಿಕಾಂಶ ನಿಮ್ಗೆ ಒಂದೇ ಹಣ್ಣಲ್ಲಿ ಸಿಗುತ್ತೆ. ವಿಟಮಿನ್ ಸಿ ಬಗ್ಗೆ ಬಂದ್ರೆ ಇದರಲ್ಲಿ ಆಮ್ಲಕ್ಕಿಂತ ಎಂಬತ್ತು ಟೈಮ್ ಜಾಸ್ತಿ ಸಿಗುತ್ತೆ. ಪ್ಲಸ್ ವಿಟಮಿನ್ ಎ ಬಂದ್ರೆ ಕ್ಯಾರೆಟ್ಗಿಂತ ಮೂರು ಪಟ್ಟು ಜಾಸ್ತಿ. ಅದೇ ರೀತಿ ಜನರಿಗೆ ಗೊತ್ತಿರುತ್ತೆ omega omega three six seven nine, ಅದು ಕೂಡ ನಿಮ್ಗೆ ನಾಲ್ಕು ಒಮೆಗಾ ಕೂಡ ಒಂದೊಳ್ಳೆ ಸಿಗುತ್ತೆ. ಸೊ ಹಾಗಾಗಿ ನಾಲ್ಕೈದು ರೀತಿ ತರಕಾರಿ, ಹಣ್ಣು, ಡ್ರೈ ಫ್ರೂಟ್ಸ್ ತಿನ್ನೋ ಅವಶ್ಯಕತೆ ಇಲ್ಲ. ಈ ಹಣ್ಣಿಂದು ಜ್ಯೂಸ್ ಅನ್ನ ಪ್ರತಿದಿನ ಒಂದು ಲೋಟ ನೀರಲ್ಲಿ ಒಂದು ಸ್ಪೂನ್ ಕುಡಿಯೋದ್ರಿಂದ ನಿಮ್ಗೆ ಒಂದು ಸ್ಪೂನ್ ಈ ಜ್ಯೂಸ್ ಅನ್ನು ಪ್ರತಿದಿನ ಕುಡಿಯೋದ್ರಿಂದ ಸರ್ ನಮ್ಮ ದೇಹಕ್ಕೆ ಬೇಕಿರೋ ಕಂಪ್ಲೀಟ್ ನ್ಯೂಟ್ರಿಷನ್ ನಿಮ್ಗೆ ಒಂದೇ ಸ್ಪೂನ್ ಅಲ್ಲಿ ಒಂದು ಗ್ಲಾಸ್ ನೀರಲ್ಲಿ ಕಂಪ್ಲೀಟ್ ಆಗಿ ಸಿಕ್ಕಿಬಿಡುತ್ತೆ. ಏನ್ ಬೆನಿಫಿಟ್ ಅಂದ್ರೆ ಸರ್, ಇಡೀ ದಿನ ಸುಸ್ತಾಗಲ್ಲ, ಯಾವುದೇ ರೀತಿ ವೀಕ್ನೆಸ್ ಇರುವುದಿಲ್ಲ, ಇಮ್ಯುನಿಟಿ ಬೂಸ್ಟ್ ಆಗುತ್ತೆ. ಅಂಡ್ ಓವರ್ ಆಲ್ ಹೇಳ್ಬೇಕಂದ್ರೆ ನಿಮ್ಗೆ ಹಾಸ್ಪಿಟಲ್ಗೆ ಹೋಗೋ ಪರಿಸ್ಥಿತಿ ಬರುವುದಿಲ್ಲ. ಅದಕ್ಕೋಸ್ಕರ ಇದನ್ನ ನಾವು ಲೈಕ್ ಈಗ ತುಂಬ ಅಗ್ರೆಸಿವ್ ಆಗಿ ಮಾಡ್ತಿದ್ದೇವೆ ಸರ್ ಇದನ್ನು.
ಸೊ ಇವ್ರು ಹೇಳೋದೇನಪ್ಪ ಅಂದ್ರೆ ಈ ಒಂದು ಹಣ್ಣು ತಿನ್ನೋದ್ರಿಂದ ನಿಮ್ಮ ಇಡೀ ಆರೋಗ್ಯನೇ ಸುಧಾರಿಸುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಪ್ರಾಡಕ್ಟ್ ಎಲ್ಲ ಎಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಸರ್?
ಎಸ್ ಸರ್, ನಮ್ಮದು ಮೇನ್ ಫ್ಯಾಕ್ಟ್ರಿ ಇರೋದು ಲಡಾಖಲ್ಲಿ ಸರ್. ಆ್ಯಂಡ್ ನಮ್ಮ ಇಡೀ ಡಿಸ್ಟ್ರಿಬ್ಯೂಷನ್ ಆಗೋದು ಮಂಗಳೂರು. ಮಂಗಳೂರಲ್ಲಿ ಹೆಡ್ ಆಫೀಸ್ ಇದೆ, ಗೋಡೌನ್ ಇರೋದು ಬೆಂಗಳೂರಲ್ಲಿ ಸರ್, ಹೊಸಕೋಟೆಯಲ್ಲಿ.
ಸೊ ನಿಮ್ದು ಹೆಂಗೆ ಯಾವ ಥರ ಜನ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು?
ಸರ್, ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದರೆ ನಮ್ಮದು ಅಫಿಷಿಯಲ್ ವೆಬ್ಸೈಟ್ ಇದೆ sir, R O V dot life ಅಂತ. ಇಲ್ಲದಿದ್ದರೆ ನಮ್ಮ ವಾಟ್ಸಪ್ ನಂಬರಿಗೆ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮದು ವಾಟ್ಸಪ್ಪಲ್ಲಿ ಹೈಯೆಸ್ಟ್ ಆರ್ಡರ್ಸ್ ಬರುತ್ತೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಿಂದ.
ಸೊ ನಿಮ್ದು ಹೋಮ್ ಡೆಲಿವರಿ ಎಲ್ಲ ಡೆಲಿವರಿ?
ಎಸ್ ಸರ್, ನಮ್ಮದು ಹೋಮ್ ಡೆಲಿವರಿ ಇದೆ, ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೂಡ ಇದೆ. ಆಲ್ ಓವರ್ ಇಂಡಿಯಾ ನಾವು ಡೆಲಿವರಿ ಮಾಡ್ತೇವೆ ಆಲ್ರೆಡಿ.
ಓಕೆ. ಸೊ ಯಾರೆಲ್ಲ ಹೊಸದಾಗಿ ಮನೆ ಕಟ್ಟಿ ಒಂದು ಶೂ ರ್ಯಾಕರ್ಗೆ ಒಂದು ಒಳ್ಳೆ ಬಾಕ್ಸ್ನ ಹುಡುಕ್ತಿದ್ದೀರಾ, ಇಲ್ಲಿ ಹೊಸ ಐಡಿಯಾ ಒಂದು ನಮ್ಮ ಬ್ರದರ್ ಮಾಡಿದ್ದಾರೆ. ಅವ್ರ ಅದ್ರ ಹೆಸರು ಡೈನಾಮಿಕ್ ಯೂನಿವರ್ಸಲ್ ಮಾರ್ಕೆಟಿಂಗ್ ಅಂತ. ಸೊ ಬನ್ನಿ, ಇದು ಯಾವ ಥರ ಯೂಸ್ ಆಗುತ್ತೆ ಮತ್ತು ಇದು ಯಾವ ಥರ ಸಪ್ಲೈ ಇದೆ ಇವ್ರ ಬ್ರ್ಯಾಂಡ್ ಅಂತ ಅವ್ರನ್ನ ಅನ್ಕೊಂಡು ಕೇಳೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಯಾವ ಥರ ವರ್ಕ್ ಆಗುತ್ತೆ ಮತ್ತು ಯಾವ ಥರ ಇದನ್ನ ಅಡಾಪ್ಟ್ ಮಾಡ್ಕೊಳೋದು?
ಸರ್ ಇದು ಆ್ಯಕ್ಚುಲಿ ಬಂದ್ಬಿಟ್ಟು ಇದು ಸೇ ಸ್ಪೇಸ್ ಸೇವಿಂಗ್ ಕಾನ್ಸೆಪ್ಟ್ ನಮ್ಮದು. ಸಿನ್ಸ್ ಟೂ ತೌಸಂಡ್ ಏಯ್ಟಿಂದಾನೇ ಸ್ಪೇಸ್ ಸೇವಿಂಗ್ ಮಾಡಲ್ ಇದು. ಸೊ ಆ್ಯಕ್ಚುಲಿ ಇದು ಅಡ್ವಾಂಟೇಜ್ ಏನಂತ ಹೇಳಿದ್ರೆ ಕಮ್ಮಿ ಜಾಗದಲ್ಲಿ ಫಿಟ್ ಆಗೋದು ಪ್ರಾಡಕ್ಟ್ ಇದು. ಸಿಕ್ಸ್ ಇಂಚ್ ಡೆಪ್ತಲ್ಲಿ ನಿಮಗೆ ಫಿಟ್ಟಿಂಗ್ ಆಗುತ್ತೆ. ಸೊ ಅದೇ ನೀವು ವುಡ್ಡಲ್ಲಿ ಇದು ಮಾಡಿದ್ರೆ two inches three inches depth ತಗೊಳುತ್ತೆ, ಅದು ಓಡಾಡೋಕ್ಕೆಲ್ಲ ಕಷ್ಟ ಆಗುತ್ತೆ. ಸೊ ಇದು ಬಂದ್ಬಿಟ್ಟು ನಮ್ದು ನಿಮಗೆ ಸ್ಪೇಸ್ ಸೇವಿಂಗ್ ಕಾನ್ಸೆಪ್ಟಲ್ಲಿ ನಾವು ಮಾಡಿದ್ದೀವಿ.
ಸೊ ಇದು ನಿಮ್ಮ product all over Karnataka supply ಇದೆಯಾ ಹಂಗೆ?
ಸರ್ ನಮ್ಮದು ಆಲ್ ಓವರ್ ಕರ್ನಾಟಕ ಬ್ರಾಂಚಸ್ ಇದೆ. ಬ್ಯಾಂಗ್ಳೂರಲ್ಲಿ ನೈನ್ ಬ್ರಾಂಚಸ್ ಇದೆ, ಮೈಸೂರಲ್ಲಿ ಇದೆ, ರಾಮನಗರ್, ಶಿವಮೊಗ್ಗ, ಸೊ ಹೊಸ್ದಾಗಿ ದಾವಣಗೆರೆಯಲ್ಲಿ ನಾವು ಸ್ಟೋರ್ ಮಾಡಿದ್ದೀವಿ. ಸೊ ನಾವು ಇಲ್ಲಿ ಬಂದಿರೋದು ಉದ್ದೇಶ ಏನಂತ ಹೇಳಿದ್ರೆ ಸ್ವದೇಶಿ ಮೇಳದಲ್ಲಿ ನಮ್ಗೆ ಅವ ಅವಕಾಶ ಸಿಕ್ತು. ಚಿತ್ರದುರ್ಗದಲ್ಲಿ ಜಾಸ್ತಿ ನಮ್ಗೆ ಕಾಲ್ಸ್ ಬರ್ತಾ ಇದ್ವು, ಇನ್ಸ್ಟಾಗ್ರಾಮ್ ಪ್ರಮೋಷನ್ಸ್ ಮಾಡ್ತಾ ಇದ್ರಲ್ಲ, ಕಾಲ್ಸ್ ಬರ್ತಾ ಇದ್ವು, ಸರ್ ಈ ಥರ ಇದೆ ದಾವಣಗೆರೆ ಚಿತ್ರದುರ್ಗದಲ್ಲಿ ಅಂತ. ಸೊ ಚಿತ್ರದುರ್ಗ ನಾವು ಬಂದು ವಿಸಿಟ್ ಮಾಡಿದ್ದೀವಿ. ಸೊ ಅಪ್ಡೇಟ್ ಫೀಚರ್ಸಲ್ಲಿ ಏನಾದರೂ ಇದ್ರೆ ಒಂದು ತ್ರೀ ಮಂತ್ಸ್ ಫೋರ್ ಮಂತ್ಸಲ್ಲಿ ನಾವು ಇಲ್ಲೂ ಕೂಡ ನಾವು ಒಂದು ಅಂಗಡಿ ಏನಿದೆ ಸ್ಟೋರ್ ಬೇಕಂದ್ರೆ ಮಾಡ್ಕೊ ಮಾಡ್ಕೊಡ್ತೀವಿ.
ಸೊ ನೀವು ಸ್ಟೋರ್ನು ಕೂಡ ಪ್ರಮೋಟ್ ಮಾಡ್ತಾ ಇದ್ದೀರಾ ಮತ್ತು ಪ್ರಾಡಕ್ಟ್ ಕೂಡ ಪ್ರಮೋಟ್ ಮಾಡ್ತಾ ಇದ್ದೀರಾ.
ಹೌದು ಹೌದು
ಸೊ ನೀವು ಡೆಲಿವರಿ ಕೊಟ್ಮೇಲೆ ಇದನ್ನ ನೀವೇ ಬಂದು ಫಿಟ್ ಮಾಡಿ ಹೋಗ್ತೀರಾ ಯಾವ ಥರ?
ಸರ್, ಇವಾಗ ಸ್ವದೇಶಿ ಮೇಳದಲ್ಲಿ ಯಾರ್ಯಾರು ಬುಕ್ ಮಾಡ್ತಾರೆ ಅವ್ರಿಗೆ ಡೆಲಿವರಿ ಪ್ಲಸ್ ಇನ್ಸ್ಟಾಲೇಷನ್ ಕೂಡ ನಾವು ಫ್ರೀ ಕೊಡ್ತಾ ಇದ್ದೀವಿ. ಸೊ ಮತ್ತೆ ಇನ್ನೊಂದು ಆಫರ್ ಏನಿದೆ ಅಂತ ಹೇಳಿದ್ರೆ ನಿಮಗೆ ನಾವು Bangalore main branch head office ಏನಿದೆ ಅಲ್ಲಿಂದ ನೀವು ಬುಕ್ ಬುಕ್ ಮಾಡಿದ್ರೆ ನಿಮಗೆ ಕೊರಿಯರ್ ಕೂಡ ನಾವು ಫ್ರೀ ಮಾಡ್ಕೊಡ್ತೀವಿ. ಒಂದು ರೂಪಾಯಿ ಟ್ರಾನ್ಸ್ಪೋರ್ಟೇಷನ್ ಸಪ್ರೇಟ್ ಚಾರ್ಜಸ್ ಏನು ತಗೊಳ್ಳಲ್ಲ. ಪ್ಲಸ್ ನಿಮಗೆ ಜಿ ಎಸ್ ಟಿ ಬಿಲ್ ಕೂಡ ನಾವು ಅದೇ ಅದೇ ಇನ್ಕ್ಲೂಡಿಂಗ್ ಮಾಡ್ತೀವಿ. ಸೊ ಬೇರೆ ಅವ್ರ ಥರ separate G S T charges ಏನು ಮಾಡಲ್ಲ. Including G S T bill plus ನಿಮಗೆ ಫ್ರೀ ಆಫ್ ಕಾಸ್ಟ್ ಟ್ರಾನ್ಸ್ಪೋರ್ಟೇಷನ್ ಇರ್ತದೆ ನಿಮಗೆ.
ಸೊ ಇದು ಅಂದರೆ ಅಡಾಪ್ಟ್ ಮಾಡೋದು ತುಂಬ ಈಸಿ, ಯಾವುದೇ ರೀತಿ ಗೋಡೆ ಒಡೆಯೋದು ಆ ಥರ ಏನು ಅವಶ್ಯಕತೆ ಇಲ್ಲ.
ಸರ್ ಇದು ನಿಮಗೆ ಟೂ ಆಪ್ಷನ್ಸ್ ಇದೆ. ಒಂದು ಬೇಕಂದ್ರೆ ಸ್ಟ್ಯಾಂಡ್ ಮಾಡ್ಕೊಳ್ಬೋದು, ಲೆಗ್ಸ್ ಕೊಟ್ಟಿದ್ದೀವಿ ಅದೂ ಇದೆ. ಬೇಕಂದ್ರೆ ವಾಲ್ ಮೌಂಟ್ ಕೂಡ ಮಾಡ್ಕೊಳ್ಬೋದು. ಟೂ ಆಪ್ಷನ್ಸ್ ಇದೆ ನಿಮಗೆ ಇದರಲ್ಲಿ.
ಓಕೆ ಸರ್. ಸೊ ನಿಮ್ದು ಇನ್ಸ್ಟಾಗ್ರಾಮ್ ಪೇಜ್ ಇದೆಯಾ ಯಾವುದಾದ್ರು?
ಸರ್ ಹೌದು ಸರ್, ಡೈನಾಮಿಕ್ ಯೂನಿವರ್ಸಲ್ ಮಾರ್ಕೆಟಿಂಗ್ ಅಂತ ಇದೆ, ಮತ್ತೆ ಮೈಸೂರ್ದಿದೆ, ದಾವಣಗೆರೆ ಎಲ್ಲ ಕಡೆದು ಇದೆ. ಜಸ್ಟ್ ಡೈನಾಮಿಕ್ ಅಂತ ಹೊಡೆದ್ರೆ ಗೂಗಲ್ ಮತ್ತೆ ಇನ್ಸ್ಟಾಗ್ರಾಮಲ್ಲಿ ಅಲ್ಲೇ ತೋರಿಸ್ಬಿಡ್ತದೆ.
ಸೊ ನೋಡಿ ಫ್ರೆಂಡ್ಸ್, ಇದೊಂದು ಉತ್ತಮ ಅವಕಾಶ.
ಈ ಸ್ವದೇಶಿ ಮೇಳಕ್ಕೆ ಬಂದು ನೀವು ಆರ್ಡರ್ ಮಾಡೋದ್ರಿಂದ ಎಲ್ಲ ಇನ್ಸ್ಟಾಲೇಷನ್ ಫ್ರೀ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇವತ್ತು ಬ್ರಾಂಚ್ ಕೂಡ ತುಂಬ ದಾವಣಗೆರೆ, ಬೆಂಗಳೂರು ಎಲ್ಲ ಕಡೆ ಇದೆ. ಸೊ ನೀವು ಅವ್ರದ್ದು ಇನ್ಸ್ಟಾಗ್ರಾಮ್ ಅಕೌಂಟ್ಗೂ ಬಂದು ನೀವು ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿದರೆ ಅವ್ರ ಪ್ರಾಡಕ್ಟ್ ಕೂಡ ಫ್ರೀ ಡೆಲಿವರಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ thank you sir, ನಿಮ್ಮ Thank you sir.
Thank you sir.
So ಈಗ ದುರ್ಗದ್ದು ಸ್ವದೇಶಿ ಮೇಳದ ಫ್ರೂಟ್ ಸ್ಟಾಲ್ಗೆ ಬಂದಿದ್ದೀನಿ ಸರ್. ರೆಸ್ಪಾನ್ಸ್ ಎಲ್ಲ ಹೇಗಿದೆ ದುರ್ಗದ ಜನತೆಗಳೆಲ್ಲ?
ರೆಸ್ಪಾನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಸರ್. ನಾವು ನಿನ್ನೆ ಮೊನ್ನೆ ಎಲ್ಲ ಚೆನ್ನಾಗಿತ್ತು, ಇವತ್ತು ಚೆನ್ನಾಗಿದೆ. ನಾಡಿ ನಾಳೆ ನಾಡಿದ್ದು ವೀಕೆಂಡಲ್ಲೂ ತುಂಬ ಚೆನ್ನಾಗುತ್ತೆ ಅನ್ಕೊಂಡಿದ್ದೀವಿ. ಆ, ಚಿತ್ರದುರ್ಗ ಜನ ತುಂಬ ಒಳ್ಳೆಯವರಿದ್ದಾರೆ, ಬರ್ತಾರೆ. ಯಾರು ಪೇ ಪೇಮೆಂಟ್ ಮಾಡ್ಲಂಗೆ ಹೋಗಲ್ಲ, ಮೋಸ ಮಾಡಲ್ಲ. ಎಷ್ಟೇ ಕ್ರೌಡ್ ಇದ್ರು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇದೆ ಸರ್.
ಸೊ ನಾನು ಕೂಡ ಅದೇ ಕೇಳ್ಕೊಳೋದು, ನಮ್ಮ ದೇಶೀಯ ಪ್ರಾಡಕ್ಟ್ಸ್ನ ಸಪೋರ್ಟ್ ಮಾಡಿ ಮತ್ತು ನಮ್ಮ ದೇಶದ ಎಕನಾಮಿನ ಬೆಳೆಸಿ ಅಂತ ಕೇಳ್ತೀನಿ ಸರ್. ಇದು ಪ್ರಾಡಕ್ಟ್ಸ್ ಎಲ್ಲ ನೀವು ಮೂಲತಃ ಯಾವ ಊರವರು, ಏನು?
ಆ, ನಾವು ಸ್- ಮೂಲತಃ ಸರ್ ಶಿವಮೊಗ್ಗ. ಶಿವಮೊಗ್ಗದಲ್ಲಿ ಐವತ್ತು ವರ್ಷದಿಂದ ಡಿ ವಿ ಎಸ್ ಸರ್ಕಲಲ್ಲಿ ಸೋಡಾ ಅಂಗಡಿ ಇದೆ. ಐವತ್ತು ವರ್ಷ ಆಯ್ತು ಸರ್ ಇವಾಗ ಸದ್ಯಕ್ಕೆ. ಮತ್ತೆ ನಾವು ಯಾವುದೇ ಪ್ರಾಡಕ್ಟು ಪ್ಲಾಸ್ಟಿಕ್ ಯೂಸ್ ಮಾಡಲ್ಲ, ಎಲ್ಲ ಓನಾಗಿ ರೆಡಿ ಮಾಡಿರೋದು, ನಾವೇ ಕಂಡುಹಿಡಿದಿರೋದು ಇದೆಲ್ಲ. ಇದೆಲ್ಲ ನಾವೇ ಪ್ರಾಡಕ್ಟ್ ರೆಡಿ ಮಾಡಿರೋದು ಸರ್. ಇದೆಲ್ಲ ಜೀರೋ ವೇಸ್ಟು, ಯಾವುದು ಪ್ಲಾಸ್ಟಿಕ್ ಬಳಸಲ್ಲ, ಮತ್ತೆ ನಿಮ್ಮ ಜ್ಯೂಸ್ಗೆಲ್ಲ ನೀರು ಬಳಸಲ್ಲ, ಏನು ಬಳಸಲ್ಲ. ಫುಲ್ ಹೈಜೀನಾಗಿ ಕೊಡ್ತೀವಿ ಸರ್.
ನೋಡಿ, ಪ್ಲಾಸ್ಟಿಕ್ ಬಳಸದಂಗೆ ಯಾವ ಥರ ನಾವು ಫ್ರೂಟ್ನ ಕೂಡ ಸೇಲ್ ಮಾಡ್ಬೋದು, ಫ್ರೂಟ್ ಜ್ಯೂಸ್ನ ನಾವು ಕುಡಿಬೋದು ಅಂತ ಇವ್ರು ತೋರಿಸ್ಕೊಟ್ಟಿದ್ದಾರೆ. ನೀವು ನೋಡ್ಬೋದು, ಫ್ರೂಟ್ ಜ್ಯೂಸ್ನ ಇದ್ರೊಳಗೆ ಹಾಕೊಂಡಿದ್ದಾರೆ, ಕೊನೆಗೆ ಹಣ್ಣು ಕೂಡ ನಾವು ತಿನ್ಬೋದು. ಸೊ ಆ ಥರದ ಒಂದು ಕಾನ್ಸೆಪ್ಟಲ್ಲಿ ಈ ಫ್ರೂಟ್ ಸ್ಟಾಲ್ನ ಇನ್ಸ್ಟಾಲ್ ಮಾಡಿದ್ದಾರೆ. ನನಗೆ ತುಂಬ ಖುಷಿ ಆಯಿತು ಸರ್. ನಿಮ್ಮ ಹೆಸರು?
ನಾಗರಾಜ್ ಅಂತ ಹೇಳಿ ಸರ್.
ಸೊ ಈ ಥರ ಎಲ್ಲ ಸ್ಟಾಲ್ಸ್ಗಳನ್ನ ನೋಡ್ಕೊಂಬಂದು ನಿಮಗೆ ಏನಾದರೂ ಸುಸ್ತಾಯ್ತಪ್ಪ ಅಂದರೆ ಇಲ್ಲಿ ನಮ್ಮ ಸ್ವದೇಶಿ ಸ್ನ್ಯಾಕ್ಸ್ ಕೂಡ ಇಲ್ಲಿ ಅವೈಲಬಲ್ ಇದೆ. ನಿಮಗೆ ಏನಾದರೂ ಸುಸ್ತಾಗಿದ್ದರೆ ಬಂದು ಇಲ್ಲಿ ತಿಂದು ಸ್ವಲ್ಪ ರೆಸ್ಟ್ ಮಾಡಿ ನಿಮ್ಮ ಫ್ಯಾಮಿಲಿ ಜೊತೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಕೂಡ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಸೊ ನೋಡ್ಬೋದು ಎಷ್ಟು ಜನ ನಮ್ಮ ದುರ್ಗದಲ್ಲಿ ಭಾಗವಹಿಸಿದ್ದಾರೆ. ಈ ಸ್ವದೇಶಿ ಮೇಳಕ್ಕೆ ತುಂಬಾ ಎಂಕರೇಜ್ ಮಾಡ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ. ಸೊ ಇನ್ನು ಮುಂದೆ ಕಬಡ್ಡಿ ಕೋರ್ಟ್ ಕೂಡ ಇದೆ, ಅಲ್ಲಿ ಕಬಡ್ಡಿ ಕೂಡ ಆಡ್ತಾ ಇದ್ದಾರೆ. ನಮ್ಮ ಸ್ವದೇಶಿ ಗೇಮ್ ಆಗಿರೋದ್ರಿಂದ ಅದನ್ನೂ ನಿಮ್ಮ ಮುಂದೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಇಡೀ ತುಳುನಾಡಿನ ಸಂಸ್ಕೃತಿಯನ್ನು ಹೆಚ್ಚಿಸಿದಂಥ ಈ ಕಾಂತಾರ ಮೂವಿ ಏನಿದೆ, ಸೊ ಆ ಕಾನ್ಸೆಪ್ಟ್ ಕೂಡ ಈ ಸ್ವದೇಶಿ ಮೇಳದಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ. ಈ ಚಿತ್ರ ಬರೀ ನಮ್ಮ ದೇಶ ಅಲ್ಲ, ವಿದೇಶದಲ್ಲೂ ಕೂಡ ಹೆಸರು ಮಾಡಿದೆ. ಮತ್ತು ಈ ನಮ್ಮ ತುಳುನಾಡಿನ ಸಂಸ್ಕೃತಿ ಆ ಕಾನ್ಸೆಪ್ಟ್ ಕೂಡ ಈ ಸ್ವದೇಶಿ ಮೇಳದಲ್ಲಿ ಅಡಾಪ್ಟ್ ಮಾಡಿದ್ದಾರೆ. ಸ್ವದೇಶಿ ಮೇಳದಲ್ಲಿ ಒಂದು ಸ್ಟೇಜ್ ಕೂಡ ಇದೆ. ಆ ಸ್ಟೇಜಲ್ಲಿ ಮನರಂಜನಾ ಕಾರ್ಯಕ್ರಮ ಇರುತ್ತೆ. ಅಂದರೆ ಸಂಜೆ ಮೇಲ್ಗಡೆ ಮನೋರಂಜನೆ ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡಿರ್ತಾರೆ. ಇದರಲ್ಲಿ ಡೊಳ್ಳು ಕುಣಿತ ಆಗಿರ್ಬೋದು, ಭರತನಾಟ್ಯ ಆಗಿರ್ಬೋದು, ಮತ್ತು ವೀರಗಾಸೆ, ಈ ಥರ ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುವಂಥ ಒಂದು ಮನೋರಂಜನೆ ಕಾರ್ಯಕ್ರಮನ ಇಲ್ಲಿ ಪ್ರತಿದಿನ ಈವ್ನಿಂಗ್ ನಡೆಸ್ತಾರೆ. ಸೊ ಅದನ್ನು ಕೂಡ ನಾವಿಲ್ಲಿ ನೋಡ್ಬೋದು.
ಸೊ ನಮ್ಮ ದುರ್ಗದ ಜನತೆ ಏನ್ ಹೇಳ್ತಾರೆ ಇದ್ರ ಬಗ್ಗೆ ಅಂತ ಕೇಳೋಣ. ಸರ್, ಹೇಗೆ ಅನಿಸ್ತು ದೇಶೀಯ ಪ್ರಾಡಕ್ಟ್ಸ್ ಬಗ್ಗೆ ಎಲ್ಲ?
ಚಿತ್ರದುರ್ಗದಲ್ಲಿ ಇದೇ ಫಸ್ಟ್ ಸರಿ ಮಾಡಿದ್ದಾರೆ. ಆದಷ್ಟು ಭಾಳ ಚೆನ್ನಾಗಿ, ನೀಟಾಗಿ, ಅಚ್ಚುಕಟ್ಟಾಗಿ, ಆ, ಮ- ಜನಗಳ ಮೆಚ್ಚುವಂತೆ ಮಾಡಿದ್ದಾರೆ.
ಹೌದು.
ಒಳ್ಳೆ ಪ್ರೋಗ್ರಾಮು. ಎಲ್ಲ ಬಂದು ನೋಡ್ಬೋದು. ಚಿಕ್ಕ ಹುಡುಗರು, ದೊಡ್ಡವರು ಎಲ್ಲರೂ ಬಂದು ನೋಡ್ಬೋದು. ಆ, ಈ- ಈ- ತಗೊಂಡು ಯೂಸ್ ಮಾಡ್ತಾ ಇದ್ದಾರೆ. ಭಾಳ ಜನ ತೊಗೊಂಡಿದ್ದಾರೆ, ಪರ್ಚೇಸ್ ಮಾಡಿದ್ದಾರೆ, ಯೂಸ್ ಮಾಡ್ತಾ ಇದ್ದಾರೆ.
ಹ್ಮ್
ದೇಶೀಯ ಪ್ರಾಡಕ್ಟು ಮಾಡ್ತಾ ಇದ್ದಾರಲ್ಲ, ಅದು ಮುಂದೆ ಇನ್ನೂ ಸ- ಇನ್ನೂ ಸಕ್ಸಸ್ ಆಗಲಿ ಅಂತ ನಾನು ಆ, ಬಗ್ಗೆ, ಚಿತ್ರದುರ್ಗದ ಬಗ್ಗೆ, ಜನತೆ ಬಗ್ಗೆ ಕಳಕಳಿಯ ವಿನಂತಿ ಮಾಡ್ಕೊಂತೀನಿ.
ಕೇಳ Okay sir, thank you sir, ನಿಮ್ಮ ಅಭಿಪ್ರಾಯಕ್ಕೋಸ್ಕರ ಧನ್ಯವಾದಗಳು. ಸೊ ಈ ನಮ್ಮ ಸ್ವದೇಶಿ ಮೇಳದ ಬಗ್ಗೆ ಇಲ್ಲಿ ವೀಕ್ಷಕರು ಒಬ್ರು ಮಾತಾಡ್ತೀನಿ ಅಂತ ಅವರೇ ಮುಂದೆ ಬಂದಿದ್ದಾರೆ. ಕೇಳೋಣ, ನೋಡೋಣ ಅವ್ರು ಏನ್ ಹೇಳ್ತಾರೆ ಅಂತ. ಮೇಡಮ್ ಹೇಳಿ, ಏನ್ ಏ- ಸ್ವದೇಶಿ ಮೇಳ ನಿಮ್ಗೆ ಏನ್ ಇಷ್ಟ ಆಯ್ತು?
ನನ್ನ ಹೆಸರು ಪಾರ್ವತಿ ಕೆ ಅಂತ, B A B Ed M A ಓದಿದ್ದೀನಿ. ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಇದೇ ಮೊದಲನೇ ಬಾರಿಗೆ ಸ್ವದೇಶಿ ಮೇಳ ಬಗ್ಗೆ ಆ- ಆಯೋಜನೆ ಮಾಡಿದ್ರು. ತುಂಬಾ ತುಂಬಾ ಖುಷಿ ಆಯ್ತು. ಇಲ್ಲಿ ಮನೆಯಲ್ಲೇ ಸ್ವತಃ ಮಹಿಳೆಯರು ಯಾವ ಯಾ ಯಾರ ಸಹಾಯ ಇಲ್ದಲೆ ಸ್ವ ಉದ್ಯೋಗ ಆಗಿ ಬಟ್ಟೆ ಆಗಿರ್ಬೋದು, ಆ, ಹಪ್ಪಳ ಆಗಿರ್ಬೋದು, ಸಂಡಿಗೆ ಆಗಿರ್ಬೋದು, ಉಪ್ಪಿನಕಾಯಿ ಆಗಿರ್ಬೋದು, ಎಲ್ಲ ನಾವೇ ಅವರೇ ಸ್ವಂತ ತಯಾರಿಸಿ ಮಾರುಕಟ್ಟೆ ಮಾಡಿ ಯಾರ್ದು ಯಾರ ಮೇಲೆ ಡಿಪೆಂಡ್ ಆಗದಲೆ ಮಾಡಕ್ಕಂತ ಅವಕಾಶ ಇವರು ಸ್ಥಳೀಯ ಬ- ಸ್ವದೇಶಿ ಮೇಳದಲ್ಲಿ ಸ್ಟಾಲ್ ಮಾಡ್ ಮಾಡ್ಕೊಂಡು ಅವ್ರ ಜೀವನ ಅವ್ರಿಗೆ ರೂಪಿಸ್ಕೊಳಕ್ಕೆ ಸಹಾಯ ಆಯ್ತು.
ಹಾ
ಇದರಿಂದ ನನ್ಗೂನು ಇದಾತು. ಯಾಕಂದ್ರೆ ನಂದು ಬಹಳ ಹೇಳ್ಬಾರ್ದು, ಬಹಳ ತೊಂದ್ರೆ ಇದೆ. ನಾನು ಇವ್ರದ್ದೆಲ್ಲ ಸ್ಫೂರ್ತಿ ಪಡ್ಕೊಂಡು ಏನೋ ಒಂದು ಕೆಲಸ ಮಾಡಕ್ಕಂತ ನನ್ಗೂನು
ನೀವೀಗ ಸೊ ಅವ್ರು ಹೇಳೋದೇನಪ್ಪಾ ಅಂದ್ರೆ, ಈ ಸ್ವದೇಶಿ ಮೇಳದಿಂದ ತಾನು ಕೂಡ ದುಡಿದು ಅವರೇ ಓನ್ ತಮ್ಮ ಕಾಲ್ ಮೇಲೆ ತಾವು ನಿಂತಿದೀವಿ ಅಂತ ಹೇಳ್ಕೊಳಕ್ಕೆ ಅವ್ರು ಹೊರಟಿದ್ದಾರೆ. ಇದೇ ತರ ಎಷ್ಟೋ ಜನರು ನಮ್ಮ ಭಾರತದಲ್ಲಿದ್ದಾರೆ. ಸೊ ನಮ್ಮ ಸ್ವದೇಶಿ ಪ್ರಾಡಕ್ಟ್ಸ್ ನ ನಾವು ಇಂಪ್ರೂವ್ ಮಾಡೋದ್ರ ಮೂಲಕ ನಮ್ಮ ಎಕನಾಮಿಕ್ ಕಂಡೀಷನ್ ಅಥವಾ ನಮ್ಮ ಜನರ ಕಂಡೀಷನ್ ಕೂಡ ನಾವು ಜಾಸ್ತಿ ಮಾಡ್ಬೋದು ಅನ್ನೋದು ಅವ್ರ ಉದ್ದೇಶ.
ನನಗೆ ಅಂದ್ರೆ ನ- ಇದೇ ಮೊದಲೇ ಟೈಮ್ ನಾನು ಮಾ- ಮಾತಾಡ್ತಿರೋದ. ನನಗೆ ಒಂದ್ ಸ್ವಲ್ಪ ಬಹಳ ಇದು ನಾನು ನನಗೆ ಅವಕಾಶ ಮಾಡ್ಕೊಟ್ಟ ಇವ್- ನಿಮ್ಮ ಹೆಸರೇನು ಸರ್?
ಮಹೇಶ್.
ಮಹೇಶ್ ಸರ್ ಮತ್ತು ಮೇಡಮ್ ಹೆಸರು, ನಿಮ್ಮ ಹೆಸರೇನು?
ಅವ್ರು ಸುನೀತ್ ಅವರು.
ಆ ಸುನೀತಾ ಅವರಿಗೆ ಧನ್ಯವಾದಗಳು ಇಷ್ಟಪಡ್ತೀನಿ. ಇದೇ ತರ ಬೇರೆ ಬೇರೆ ಊರಾಗ ಒಬ್ರು ಇಲ್ಲೇ ಒಬ್ರು ಬುಕ್ ಸ್ಟಾಲ್ ಮಾಡ್ತಾರೆ, ಅಂದ್ರೆ ಮ್ಯಾಜಿಕ್ ಮ್ಯಾಜಿಕ್ ಮಕ್ಕಳಲ್ಲಿ ಉಮ್, ಅದೇ ಮ್ಯಾಜಿಕ್ ಬುಕ್.
ಹೌದು.
ಅವ್ರು ನನಗೆ ಹೇಳಿದ್ದಾರೆ, ಒಂದು ಅವಕಾಶ ಮಾಡ್ಕೊಡ್ತೀನಮ್ಮ ಅಂತ. ಅವ್ರಿಗೂ ಧನ್ಯವಾದ. ಈ ಮೂಲಕ ಅವ್ರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟ- ಇಷ್ಟಪಡ್ತೀನಿ. ಆಯೋಜನೆ ಮಾಡಿರ್ತಕ್ಕಂತಹ ಆ ಇವರು ಸೌಭಾಗ್ಯ ಬಚ್ಚರ ಮೇಡಮ್ಗೂ, ನವೀನ್ ಸರ್ಗೂ ಹಾಗೂ ಇಲ್ಲಿರೋ ಆ ಎಲ್ಲಾ ಬ- ಎ- ಎಲ್ಲಾ ಇರೋ ಪದಾಧಿಕಾರಿಗಳಿಗೂ ಈ ಮೂಲಕ ಅವ್ರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. Thank you sir, thank you madam.
ಇವ್ರು ಹೇಳ್ದಂಗೆ
Sorry sorry Kannada ಮಾತಾಡಬೇಕು. ಧನ್ಯವಾದಗಳು. ಜೈ ಕರ್ನಾಟಕ.
ಸೊ ಸೊ ಇವ್ರು ಹೇಳ್ದಂಗೆ ಈ ನಮ್ಮ ಚಿತ್ರದುರ್ಗದಲ್ಲಿ ಈ ತರ ಒಂದು ಸ್ವದೇಶಿ ಮೇಳನ ಆಯೋಜಿಸಿರುವಂತ ಯಾರೆಲ್ಲ ಕಾರಣಕರ್ತರಿದ್ದಾರೆ ಅವರಿಗೆ ಧನ್ಯವಾದಗಳನ್ನ ಅವ್ರು ಅರ್ಪಿಸ್ತಾ ಇದ್ದಾರೆ. ಸೊ thank you madam, ನಿಮ್ಮ thank you,
ನಾನು ಎಂದೆಂದು ನಾನು ಯೂಟ್ಯೂಬ್ ಅಲ್ಲಿ ಬಂದಿಲ್ಲ. ಕಣೆ ಮಾರಮ್ ನಿಮ್ ಚೆನ್ನಾಗಿರ್ಲಿ. Thank you sir, thank you madam.
thank you.